ಸರ್ಕಾರದ ಸಚಿವರ ನಡುವೆಯೇ ಸುತ್ತೋಲೆ ಸಮರ ಜೋರಾಗಿ ನಡೀತಾ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಯ ವಿಚಾರವಾಗಿ ದ್ವಂದ್ವ ನಿರ್ಧಾರ. ಸರ್ಕಾರದ ಸಚಿವರ ನಡುವೆಯೇ ಸುತ್ತೋಲೆ ಸಮರ. ಸ್ಪರ್ಧಾತ್ಮಕ ಪರೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದ್ವಂದ್ವ ನಿರ್ಧಾರ, ಬಹಳ ಗೊಂದಲ ಏರ್ಪಟ್ಟಿದೆ. ಸಂವಿಧಾನ ಬಾಹಿರ ಎಂದಿದ್ದ ಸುತ್ತೋಲೆಗೆ ಇದೀಗ ಮತ್ತೆ ಮಣೆಯನ್ನ ಹಾಕಲಾಗಿದೆ. ಇಪ್ಪತ್ನಾಲ್ಕು ಜಿಲ್ಲೆಯ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಉಭಯ ಸಚಿವರ ನಡುವೆ ಏರ್ಪಟ್ಟಿರುವಂತಹ ಈ ಸಮರ ಸಂಕಷ್ಟವನ್ನ ತಂದೊಡ್ಡಿದೆ. ಐನೂರ ನಲವತ್ತೈದು PSI, ಸಿವಿಲ್ PSI ಹುದ್ದೆಗಳ ಪರೀಕ್ಷೆ ಕಲ್ಯಾಣ ಕರ್ನಾಟಕದವರಿಗೆ ಅನುಕೂಲವಾಗುವಂತೆ ಸುತ್ತೋಲೆಯನ್ನು ಮಾಡಲಾಗಿದೆ ಅನ್ನೋದು ಒಂದು ಕಡೆ ಚರ್ಚೆಯಾಗ್ತಾ ಇದೆ. ಮೀಸಲಾತಿ ಹೊರತಾಗಿಯೂ ಕೂಡ ಅಭ್ಯರ್ಥಿಗಳಿಗೆ ಅನುಕೂಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿ ಒಂದರಂದು ಸರ್ಕಾರದಿಂದ ಸುತ್ತೋಲೆಯನ್ನು ಹೊರಡಿಸಲಾಗಿತ್ತು. ಮಿಕ್ಕುಳಿದ ವೃಂದದ ಪಟ್ಟಿಯಲ್ಲಿ ಸೇರಿಸುವಂತೆ ಸುತ್ತೋಲೆ, ಬಳಿಕ ಕಲ್ಯಾಣ ಕರ್ನಾಟಕ ಮೀಸಲಾತಿಗೆ ಪರಿಗಣಿಸಲು ಸೂಚನೆಯನ್ನ ಕೊಡಲಾಗಿತ್ತು. ಸಂವಿಧಾನ ಬಾಹಿರ ಸುತ್ತೋಲೆ ಹೊರಡಿಸಿರುವಂತಹ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪಸ್ವರಗಳು ಎದ್ದಿತ್ತು ಸಚಿವ Priyank Kharge ಮತ್ತು ಸಚಿವ H. K. Patil ಅವರ ವಿಚಾರದಲ್ಲಿ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಶಿವಪ್ರಸಾದ್, ಸಚಿವರ ನಡುವಿನ ಈ ಸುತ್ತೋಲೆಯ ಸಮರದಿಂದಾಗಿ ಯಾವ ರೀತಿಯ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ, ಇದಕ್ಕೆ ಯಾವ ರೀತಿಯ ಪರಿಹಾರವನ್ನ ಕಂಡುಕೊಳ್ಬೇಕಾಗುತ್ತೆ ಈಗ?
ಮೊದಲು ಈಗಾಗಲೇ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ವಿಶೇಷ ಮೀಸಲಾತಿ ನಿಯಮಗಳ ಅಡಿಯಲ್ಲಿ ಸಂಬಂಧಿಸಿದಂತೆ ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸರ್ಕಾರ ಹೊರಡಿಸಿರ್ತಕ್ಕಂಥ ಸುತ್ತೋಲೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ಈಗಾಗಲೇ ಎಚ್ ಕೆ ಅಂದ್ರೆ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕ ಮೀಸಲಾತಿ ಇದೆ. ಆನಂತರದಲ್ಲಿ ಎರಡ್ ಸಾವಿರದ ನೋಟಿಫಿಕೇಶನ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಮೀಸಲಾತಿ ಅಡಿನೇ ಕಾರ್ಯನಿರ್ವಹಿಸಬೇಕು ಈ ಒಂದು ಆಯ್ಕೆ ಪಟ್ಟಿ ಕೂಡ ಅಂತ ಹೇಳಿ ಇರ್ತಕ್ಕಂಥದ್ದು. ಆಗಿದ್ದು ಕೂಡ ಎಲ್ಲೋ ಒಂದ್ ಕಡೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ರಾಜಕಾರಣಿಗಳು ಮುಂದಾದ್ರ ಅನ್ನೋ ಸಾಕಷ್ಟು ಅನುಮಾನಗಳು ಕಾಡ್ತಿರ್ತಕ್ಕಂಥದ್ದು. ಯಾಕಂದ್ರೆ ಉಳಿದಂತ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳ ಹೊರತಾಗಿ ಕೂಡ ಯಾವುದೇ ರೀತಿಯ ಮಂತ್ರಿಗಳಾಗಿದ್ರು ಕೂಡ ಕರ್ನಾಟಕ ರಾಜ್ಯದ ಇಡೀ ಎಲ್ಲರಿಗೂ ಕೂಡ ಮಂತ್ರಿಗಳಾಗಿರ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಕಲ್ಯಾಣ ಕರ್ನಾಟಕದ ಭಾಗದ ಅಭ್ಯರ್ಥಿಗಳಿಗೆ ಅನುಕೂಲವಾಗುವಂತ ನಿಟ್ಟಿನಲ್ಲಿ ಉಳಿದಂತ ಇಪ್ಪತ್ನಾಲ್ಕು ಜಿಲ್ಲೆಯ ಅಭ್ಯರ್ಥಿಗಳಿಗೆ ಅನ್ಯಾಯವಾಗುವ ರೀತಿಯಲ್ಲಿ ಬರ್ತಿದ್ದಾರೆ ಅಂತ ಹೇಳಿ ಆ Priyank Kharge ಅವರ ವಿರುದ್ಧ ಗಂಭೀರವಾಗಿ ಅಭ್ಯರ್ಥಿಗಳು ಆರೋಪವನ್ನ ಮಾಡ್ತಿರ್ತಕ್ಕಂಥದ್ದು. ಉಳಿದಂತ ಇವರ ಒಂದು ಸಮರ ಏನಿದೆ ಅಂದ್ರೆ ಒಂದು ಪತ್ರ ಸಮರ ಏನಿದೆ, H. K. Patil ರವರು ಪ್ರಮುಖವಾಗಿ ಅವರು ಕೂಡ ಪತ್ರವನ್ನ ಬರೆದಿದ್ದು ಸರ್ಕಾರಕ್ಕೆ, ಸಿಎಂ ಆಫೀಸ್ಗೆ ಲೆಟರ್ನ ಬರೆದಿದ್ದಾರೆ. ಈ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸರ್ಕಾರ ಹೊರಡಿಸಿರ್ತಕ್ಕಂಥ ಸುತ್ತೋಲೆ ಏನಿದೆ ಇದು ಅಂತಿಮ ಹಂತದಲ್ಲಿರ್ತಕ್ಕಂಥ ವಿವಿಧ ನೇಮಕ ನೇಮಕಾತಿಗಳಿಗೆ ಪೂರ್ವಾನ್ವಯ ಮಾಡೋದಾದ್ರೆ ಈ ಸುತ್ತೋಲೆಯು ಗೌರವಾನ್ವಿತ ರಾಜ್ಯಪಾಲರು ಹೊರಡಿಸಿರ್ತಕ್ಕಂಥ ಮೂಲ ಗೆಜೆಟ್ ಕಾಯ್ದೆ ಏನಿದೆ ಇದರ ನಿಯಮಗಳಿಗೆ ಹಾಗೂ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿದೆ. ಇದನ್ನ ಜಾರಿಗೊಳಿಸ್ತಿರೋದು ಸರಿಯಲ್ಲ ಅಂತಲೂ ಕೂಡ H. K. Patil ಹೇಳ್ತಾರೆ. ಅಂದ್ರೆ ಸರ್ಕಾರದಲ್ಲಿದೆ ಸರ್ಕಾರದ ಸಚಿವರ ಮಧ್ಯೆಯೇ ದ್ವಂದ್ವ ನಿಲುವುಗಳಲ್ಲಿರ್ತಕ್ಕಂಥ ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಕೆಇಎ ಇನ್ನೂ ಕೂಡ ಒಂದು ನೇಮಕಾತಿಯ ಸಂಬಂಧಪಟ್ಟಂತೆ ಆಯ್ಕೆಯ ಪಟ್ಟಿಯನ್ನ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ.
ಓಕೆ,
ಎಲ್ಲ ಒಂದ್ ಕಡೆ Priyank Kharge ಅವರವರು ಈ ರೀತಿಯಾಗಿ ಪತ್ರವನ್ನ ಬರೆಯೋದ್ರ ಮೂಲಕ ಒತ್ತಡವನ್ನ ಹೇರ್ತಿದ್ದಾರಾ ಅನ್ನೋ ಅನುಮಾನಗಳು ಕೂಡ ಕಾಡ್ತಿರ್ತಕ್ಕಂಥದ್ದು ಮಧುಶ್ರೀ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಿವಪ್ರಸಾದ್.